Hello friends, Pakashala with N P ಎಸ್ಗೆ ಸ್ವಾಗತ. ಇವತ್ತು ನಾನೊಂದು ಅವರೆಕಾಳು ಕೂಟ್ ಮಾಡ್ತಾ ಇದ್ದೀನಿ. ಹಸಿ ಅವರೆಕಾಳಿಂದ ಚೆನ್ನಾಗಿರುತ್ತೆ. ಅದಕ್ಕೂ ಮೊದಲೇ ಒಂದು ಫ್ರೈ ಮಾಡ್ಕೊತೀನಿ. ಪೂರಿ, ಚಪಾತಿ, ರೊಟ್ಟಿ ಮತ್ತು ಅನ್ನದ ಜೊತೆಗೂ ತಿನ್ಬೋದು. ಗೊಜ್ಜು ರೀತಿ ಇರುತ್ತೆ, ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ನಾನು ಈ ಥರ ಮಾಡ್ತೀನಿ. ಒಂದು ಈರುಳ್ಳಿನೀಗ ಒಗ್ಗರಣೆಗೆ ಹಾಕೋತೀನಿ. ಚಕ್ಕೆ, ಲವಂಗ ಮತ್ತು ಧನಿಯಾ ಪೌಡ್ರ್ ಇದ್ರೆ ಪೌಡ್ರು ಹಾಕ್ಬೋದು, ಧನಿಯಾ ಹಾಗೇನೆ ಹಾಕ್ಬೋದು. ನಾವೇ ಹುರ್ದಿ ಮಾಡಿದ್ರೆ ಧನಿಯಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಪೀಸ್ ಮಾಡಾಕ್ತೀನಿ. ಮಿಕ್ಸಿಯಲ್ಲಿ ರುಬ್ಬಲ್ಲ, ಒಂದೊಂದ್ಸರಿ ಹಾಗೆ ಹುರ್ಕೊಂಡು ಒಂದು ಮೂರು ಹಸಿಮೆಣಸಿನ್ಕಾಯಿ ಹಾಕ್ತೀನಿ.
ಎರಡು ಸ್ಪೂನ್ ಚಿಲ್ಲಿ ಪುಡಿ ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ.
ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡಿದ್ದೀನಿ.
ಹ್ಮ್ ಹ್ಮ್.
ಇದು ಚೆನ್ನಾಗಿ ಹಾರಿದ್ಮೇಲೆ ಇದನ್ನೀಗ ನುಣ್ಣಗೆ ರುಬ್ಕೋತೇನೆ. ಇದು ಹಾರ್ಲಿ, ಅಲ್ಲಿ ತನಕ ಒಂದು ಒಗ್ಗರಣೆ ಹಾಕೋತೇನೆ. ಪಾನ್ ಕಾಯಕ್ಕೆ ಇಟ್ಟಿದ್ದೀನಿ. ಈರುಳ್ಳಿ ಈರುಳ್ಳಿ ಹಾಕಿದ್ದೀನಿ, ಬದನೆಕಾಯಿ ಹಾಕ್ತೇನೆ. ಮತ್ತೆ ಎರಡು ಆಲೂಗೆಡ್ಡೆ ತೊಳೆದು ನೀರಲ್ಲಿ ಇಟ್ಟಿದ್ದೀನಿ, ಇಲ್ಲಾಂದ್ರೆ ಕಪ್ಪಗೆ ಬಂದ್ಬಿಡುತ್ತೆ. ಮತ್ತೆ ಹೂಕೋಸು, ಉಪ್ಪು ಮತ್ತೆ ಬಿಸಿನೀರಲ್ಲಿ ಚೆನ್ನಾಗಿ ತೊಳೆದಿದ್ದೀನಿ. ಸ್ವಲ್ಪ ಫ್ರೈ ಆಗಿದೆ, ಸ್ವಲ್ಪ ಅರಿಶಿನ ಹಾಕ್ತೀನಿ. ಮತ್ತೆ ಅವರೆಕಾಯಿ, ಹಸಿ ಅವರೆಕಾಯಿ, ಟೊಮೊಟೊ, ರುಚಿಗೆ ಉಪ್ಪು ಹಾಕ್ತೀನಿ. ನಾನು ಕಲ್ಲುಪ್ಪೆ ಹಾಕೋದು. ಸ್ವಲ್ಪ ನೀರು ಹಾಕ್ತೀನಿ. ಇದು ಬೇಯ್ತಾ ಇರಲಿ.
ಹಾ.
ಆರಿದೆ ಫ್ರೈ ಮಾಡಿರೋದು, ಇದು ರುಬ್ಕೊಂಡು ಬರ್ತೀನಿ. ನಾನು ರುಬ್ಕೊಂಡು ಬಂದಿದ್ದೀನಿ. ಮತ್ತೆ ಇದಕ್ಕೆ ಇನ್ನೊಂದು, ಇದಕ್ಕೆ ತೆಂಗಿನಕಾಯಿ ಹಾಕೋಗಿಲ್ಲ, ಇಷ್ಟೇನೆ ಈರುಳ್ಳಿ ವಿತೌಟ್ ತೆಂಗಿನಕಾಯಿ ಮಾಡೋದು ಇದು ಕೂಟು.
ಹಾಗೆ ಮಾಡಿ, ಇದೇ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಧನಿಯಾ, ಚಿಲ್ಲಿ, ಚಕ್ಕೆ, ಲವಂಗ ಇಷ್ಟೇ ಮಸಾಲೆ, ಕಡಲೆಪಪ್ಪು, ಈರುಳ್ಳಿ, ಟೊಮೊಟೊ, ಇನ್ನೇನು ಮಸಾಲೆ ಇಲ್ಲ ಇದಕ್ಕೆ. ತುಂಬ ನೀರು ಮಾಡೋದು ಬೇಡ, ಇಷ್ಟೇ. ನಾನು ಉಪ್ಪು ಹಾಕಿದ್ದೀನಿ. ಮೂರು ವಿಸಿಲ್ ಕೂಗ್ಸ್ಕೊಳ್ಳಿ ಅಷ್ಟೇ. ಕುಕ್ಕರ್ ಆರಿದೆ, ಓಪನ್ ಮಾಡ್ತೀನಿ. ತೆಂಗಿನಕಾಯಿ ಹಾಕದೆ ಮಾಡಿರೋದು. ಚಪಾತಿ, ಪೂರಿ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಫೀಡ್ಬ್ಯಾಕ್ ಕೊಡಿ. Thank you.